ಕೇಳಿರಿ ಸುಜನರೇ ಕೇಳಿರಿ ಗೆಳೆಯರೇ, ಹೇಳುವೆನೊಂದು ಹಿತನುಡಿಯ. ನಾಳಿನ ಬಾಳನು ಸವಿಯಲು ಇಂದೇ ಸುರಕ್ಷತೆಯೆಡೆಗೆ ಇಡಿ ಅಡಿಯ. ಕೆಲಸವಗೈಯುವ ವೇಳೆಯಲೆಂದು ಚಿತ್ತವ ಬೇರೆಡೆ ಹರಿಸದಿರಿ. ನಿರ್ಲಕ್ಷ್ಯವನ್ನು ನೀವು ತೋರಲು ಅಪಘಾತಕ್ಕೆ ಈಡಾಗುವಿರಿ. ಸದ್ದಿರುವೆಡೆ ಕಿವಿ ಬಿರಡೆಯ ಬಳಸಲು ಕಿವುಡತನವು ಅತಿ ಬಾಧಿಸದು. ಶಿರಸ್ತ್ರಾಣವ ಉಪಯೋಗಿಸದಿದ್ದರೆ ನಿಮ್ಮಯ ತಲೆ ಹೋಳಾಗುವುದು. ಮೊಬೈಲ್ ಬಳಕೆಯು ಎಂದಿಗೂ ಸಲ್ಲದು ಕಾರ್ಯಕ್ಷೇತ್ರದಲ್ಲಿರುವಾಗ. ರಕ್ಷಣಾ ಬೂಟುಗಳಿದ್ದರೆ ಕಾಲಲ್ಲಿ ಜಾರುವ ಪ್ರಮೇಯ ಬರದಾಗ. ಯಂತ್ರದ ಚಲಿಸುವ ಭಾಗವು ಯಾರಿಗೂ ಕ್ಷಮೆಯನ್ನು ನೀಡದ ನಿಷ್ಕರುಣಿ. ಅಜಾಗರೂಕತೆ ವಿಧಾನವೆಂದಿಗೂ ತರುವುದು ಅಂಗಾಂಗಕ್ಕೆ ಹಾನಿ. ಮಾನವ ಜನ್ಮವು ಒಂದೇ ಇರುವುದು, ಜೀವನ ಸುಖಮಯವಿರೆ ಚಂದ. ಪ್ರತಿಕ್ಷಣವು ನಾವು ಸುರಕ್ಷತೆಯಿಂದಿರೆ ಮನೆ ಮಂದಿಗೂ ಮಹದಾನಂದ. ಪ್ರತಿಕ್ಷಣವು ನಾವು ಸುರಕ್ಷತೆಯಿಂದಿರೆ ಮನೆ ಮಂದಿಗೂ ಮಹದಾನಂದ.